Jai Anjaneya, welcome to Mahabala Studio. Neenadena Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ವಿಕ್ರಮ್ ವೇದನ ಶಾಪಿಗೆ ಬಂದು, ನೋಡು ವೇದ, ನೀನು ಕೊಟ್ಟಿರೋ ಮೆಟೀರಿಯಲಿಂದ ಈ ಪ್ಯಾಂಟ್ ಶರ್ಟ್ ಮಾಡಿಸಿ ಹಾಕೊಂಡಿದ್ದೀನಿ ಅಂತ ಹೇಳ್ತಾನೆ. ನಾನು ಕೊಟ್ಟಿರೋ ಮೆಟೀರಿಯಲ್ ಇದು ಅಂತ ಶಾಕ್ ಆಗ್ತಾಳೆ ವೇದ. ಹೀರೋ ಥರ ಕಾಣಿಸ್ತೀನಿ ಅಲ್ವಾ ಅಂತ ಹೇಳ್ತಾನೆ ವಿಕ್ರಮ್. ಆ ಶಾಪ್ಗೆ ಬಂದಿರೋ ವಿಶ್ವ ವಿಕ್ರಮ್ ಗೆಟಪ್ ನೋಡಿ ಜೋರಾಗಿ ನಗಾಡ್ತಾನೆ. ಅಲ್ಲಿದ್ದವರೆಲ್ಲ ನಗಾಡ್ತಾರೆ. ವೇದಾಗೆ ಎಲ್ಲರ ಮೇಲೆ ಸಿಟ್ಟು ಬರುತ್ತೆ. ಈ ಥರ ಬೇರೆಯವರು ಹಾಕಿರೋ ಬಟ್ಟೆ ನೋಡಿ ನಗಾಡಬಾರ್ದು, ಹ್ಯುಮ್ಯಾನಿಟಿ ಇಲ್ವಾ ನಿಮಗೆ ಅಂತ ಬೈತಾಳೆ ವೇದ. ಇದನ್ನ ಕೇಳಿಸ್ಕೊಂಡು ವಿಕ್ರಮ್ಗೆ ಖುಷಿಯಾಗುತ್ತೆ. ನಗಾಡಲೇಬೇಕು ಅಂದರೆ ನನ್ನ ನೋಡಿ ನಗಾಡಿ, ಯಾಕಂದರೆ ವಿಕ್ರಮ್ಗೆ ಈ ಬಟ್ಟೆ ಕೊಡಿಸಿದೆ ನಾನು ಅಂತ ವೇದ ವಿಶ್ವಗೆ ಹೇಳ್ತಾಳೆ. ವಿಶ್ವಗೆ ಸಿಟ್ಟು ಬರುತ್ತೆ. ವಿಕ್ರಮ್ ಗೆಟಪ್ ಚೆನ್ನಾಗಿದೆ ಅಂತ ಹೇಳ್ತಾಳೆ ವೇದ. ವಿಶ್ವ ಉರ್ಕೊಳ್ತಾನೆ. ವೇದ ವಿಕ್ರಮ್ಗೆ ಯಾವುದೋ ಬಟ್ಟೆ ಮೆಟೀರಿಯಲ್ ಕೊಡೋಕ್ಕೆ ಹೋಗಿ ಬಾಕ್ಸ್ ಮಿಸ್ ಆಗಿ ಎಕ್ಸ್ಚೇಂಜ್ ಆಗಿ ಕರ್ಟನ್ ಮೆಟೀರಿಯಲ್ ಇಲ್ಲ ಬೆಡ್ಶೀಟ್ನ ಕೊಟ್ಟಿರೋ ಚಾನ್ಸಸ್ ಜಾಸ್ತಿನೇ ಇದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.